ಹಾಯ್, ನಮಸ್ತೆ, welcome back to Prathika vlog channel. ಹೇಗಿದ್ದೀರಾ ಎಲ್ಲರೂ? ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಕಂಟಿನ್ಯೂ ಮಾಡ್ತಾ ಇದ್ದೀರಾ, ಪ್ಲೀಸ್ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಆಲ್ರೆಡಿ ತಮ್ಲೈನಲ್ಲೇ ಹೇಳ್ಬಿಟ್ಟಿರ್ತೀನಿ ಏನು ಇನ್ಫಾರ್ಮೇಷನ್ ಇದೆ ಇವತ್ತಿನ ಈ ವಿಡಿಯೋದಲ್ಲಿ ಅಂತಂದೇಳಿ. Delivery ಹತ್ರ ಬರ್ತಿರುತ್ತಲ್ಲ, ಎಲ್ಲ ತಾಯಂದ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಹೆಣ್ಣು ಪಾಪು ಆಗುತ್ತಾ ಗಂಡು ಪಾಪು ಆಗುತ್ತಾ ಅಂತಂದೇಳಿ ತಿಳ್ಕೊಳ್ಳೋಕ್ಕೆ. ಈ ಸೊ ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. Delivery ಗು ಮುಂಚೆ ಹೆಣ್ಣು ಪಾಪು ಆಗುತ್ತಾ ಗಂಡು ಪಾಪು ಆಗುತ್ತಾ ಅಂತಂದೇಳಿ ನಿಮಗಿರುವಂತಹ ಕೆಲವೊಂದು ಸಿಮ್ಟಮ್ಸಿಂದ ಯಾವ ಥರ ತಿಳ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಾನು ಈಗ ಪ್ರೆಗ್ನೆಂಟ್ ಇರೋದ್ರಿಂದ ನನಗೂ ಕೂಡ ತುಂಬಾ ಕ್ಯೂರಿಯಾಸಿಟಿ ಇದೆ, ಗಂಡು ಪಾಪು ಆಗುತ್ತಾ ಹೆಣ್ಣು ಪಾಪು ಆಗುತ್ತಾ ಅಂತಂದೇಳಿ. ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಎಲ್ಲ ಕೆಲವೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊತಾ ಇರ್ತಾರೆ, ಈ ಥರ ಇದ್ದರೆ ನಿನಗೆ ಗಂಡು ಪಾಪು ಆಗುತ್ತೆ, ಈ ಥರ ಇದ್ದರೆ ನಿನಗೆ ಹೆಣ್ಣು ಪಾಪು ಆಗುತ್ತೆ ಅಂತ ಹೇಳ್ತಿರ್ತಾರೆ. ಸೊ ನನಗೆ ಗೊತ್ತಿರೋ ಕೆಲವೊಂದು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಇಷ್ಟಪಡ್ತೀನಿ. ಅವು ಏನೇನಪ್ಪ ಪಾಯಿಂಟ್ಸ್ ಅಂತ ನೋಡ್ತಾ ಹೋಗೋಣ ಬನ್ನಿ. ನಿಮಗೆ ಫೈವ್ ಮಂತ್ಸ್ ಆಗೋವರೆಗೂ ಯಾವ ಸಿಮ್ಟಮ್ಸು ಏನು ಅಷ್ಟೊಂದು ಗೊತ್ತಾಗಲ್ಲ, ಯಾಕಂದರೆ ಬೇಬಿ ವೇಟ್ ತುಂಬ ಕಮ್ಮಿ ಇರುತ್ತಲ್ಲ. ಹಾಗಾಗಿ ಫೈವ್ ಮಂತ್ಸಲ್ಲಿ ಅರೌಂಡ್ ಬೇಬಿ ವೇಟ್ ಒಂದು two fifty to four fifty ಗ್ರಾಮ್ಸಲ್ಲಿರುತ್ತೆ. So ಹಾಗಾಗಿ ನಾವು ಬೇಬಿನ ಈಸಿಯಾಗಿ ಪ್ರಿಡಿಕ್ಟ್ ಮಾಡ್ಬೋದು. ಕೆಲವೊಂದು ಸಿಮ್ಟಮ್ಸಿಂದ ಹೆಣ್ಣು ಪಾಪು ಆಗುತ್ತಾ ಗಂಡು ಪಾಪು ಆಗುತ್ತಾ ಅಂತಂದೇಳಿ ಈಸಿಯಾಗಿ ಹೇಳಿ. ಈ ಪ್ರಿಡಿಕ್ಷನ್ನ ಹಂಡ್ರೆಡ್ ಪರ್ಸೆಂಟ್ ಶ್ಯೂರಾಗಿ ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಎಕ್ಸ್ಪೀರಿಯನ್ಸ್ನಲ್ಲಿ ಹೇಳಿರ್ತಾರಲ್ಲ, ನನ್ನ ಪಾಪು ಯಾವಾಗಲೂ ರೈಟ್ ಸೈಡಲ್ಲೇ ಇರ್ತಿತ್ತು, ನನಗೆ ಬಾಯ್ ಆಯಿತು ಲೆಫ್ಟ್ ಸೈಡ್. ಮತ್ತು ನೆಕ್ಸ್ಟ್ ಸಿಮ್ಟಮ್ಸ್ ಹೇಳೋದಾತಂತಂದರೆ, ನಿಮಗೇನಾದರೂ ಗಂಡು ಮಗು ಆಗೋ ಥರ ಇತ್ತಂತಂದರೆ ನಿಮ್ಮ ಮುಖ ಫುಲ್ಲು ಬ್ಲ್ಯಾಕ್ ಆಗ್ತಾ ಇರುತ್ತೆ, ಡಲ್ ಇರುತ್ತೆ ಫೇಸೆಲ್ಲ, ಮತ್ತು ಫೇಸಲ್ಲೆಲ್ಲ ಪಿಂಪಲ್ಸ್ ಆಗ್ತಾ ಇರುತ್ತೆ, ಮತ್ತು ಕತ್ತು ಸುತ್ತ ಎಲ್ಲ ಬ್ಲ್ಯಾಕ್ ಮಾರ್ಕ್ ಆಗಿರ್ಬೋದು, ಮತ್ತು ಸ್ಕಿನ್ ಎಲ್ಲ ಡಲ್ ಆಗಿರುತ್ತೆ, ಮತ್ತು ಸ್ಕಿನ್ ಕಲರ್ ಎಲ್ಲ ಡಲ್ ಆಗಿರುತ್ತೆ, ಮತ್ತು ಕಣ್ಣಿನ ಹತ್ರ ಎಲ್ಲ ಬ್ಲ್ಯಾಕ್ ಸರ್ಕಲ್ಸ್ ಆಗಿರುತ್ತೆ. ಈ ಥರ ನಿಮ್ಮ ಫೇಸ್ ಏನಾದರೂ ಇತ್ತಪ್ಪ ಅಂತಂದರೆ ನಿಮಗೆ ಗಂಡು ಪಾಪು ಆಗ್ಬೋದು ಅಂತ ಹೇಳ್ತಾರೆ. ಇದೆಲ್ಲ ಬಾಯ್ ಸಿಮ್ಟಮ್ಸ್ ಆಯಿತು. ಇನ್ನು ಗರ್ಲ್ ಪಾಪು ಏನಾದರೂ ಆಗೋ ಥರ ಇತ್ತಂದರೆ ಮುಖ ಎಲ್ಲ ತುಂಬ ಕಳೆ ಬಂದಿರುತ್ತೆ, ಮತ್ತು ಸ್ಕಿನ್ ಎಲ್ಲ ತುಂಬ ಕ್ಲಿಯರ್ ಆಗಿರುತ್ತೆ, ಏನು ಪಿಂಪಲ್ಸ್ ಇರೋದಿಲ್ಲ. ಆಲ್ರೆಡಿ ಕೆಲವೊಬ್ಬರು ಹೇಳ್ತಿರ್ತಾಳೆ, ಇವಳು ಎಷ್ಟು ತುಂಬ ವೈಟ್ ಆಗಿಬಿಟ್ಟಿದ್ದಾಳೆ pregnancy ಯಲ್ಲಿ, ಇವಳಿಗೆ ಹೆಣ್ಣು ಪಾಪುನೇ ಆಗೋದು. ಸೊ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ, ಹೊಟ್ಟೆ ಶೇಪ್ ಅಂತಕ್ಕಂಥದ್ದನ್ನ ನೋಡಿ ನಿಮ್ಮ ಪಾಪು ಹೆಣ್ಣ ಗಂಡ ಅಂತಂದೇಳಿ ಕೂಡ ಹೇಳ್ಬೋದು. ಕೆಲವೊಬ್ಬರಿಗೆ ಕೆಳಗಡೆ ಹೊಟ್ಟೆ ಇರುತ್ತಲ್ಲ, ಆ ಥರ ನೋಡೋದಾತಂದರೆ ಅದು ಗಂಡು ಪಾಪು ಆಗಿರುತ್ತೆ. ಅವ್ರದ್ದು ಹೊಟ್ಟೆ ಸ್ವಲ್ಪ ರೌಂಡ್ ಶೇಪಲ್ಲಿ ಇರುತ್ತೆ, ಅವ್ರ ಹೊಟ್ಟೆ ರೌಂಡ್ ಶೇಪಲ್ಲಿರುತ್ತೆ ಮತ್ತು ಕೆಳಗಡೆ ಇರುತ್ತೆ, ಅವ್ರು ನೋಡೋದಕ್ಕೆ ತೆಳ್ಳಗಿರ್ತಾರೆ. ಈ ಥರ ಸಿಮ್ಟಮ್ಸ್ ಏನಾದರೂ ಇತ್ತಪ್ಪ ಅಂತಂದರೆ ಅವರಿಗೆ ಗಂಡು ಪಾಪು ಅಂತ ಹೇಳ್ಬೋದು. ಇನ್ನು ಹೆಣ್ಣು ಪಾಪುಗೆ ಏನಾಗಿರುತ್ತೆ ಅಂದರೆ ಹೊಟ್ಟೆ ಫುಲ್ ಮೇಲ್ಗಡೆಯಿಂದನೇ ಬಂದಿರುತ್ತೆ, ಅವ್ರ ಹೊಟ್ಟೆ ಮೇಲ್ಗಡೆಯಿಂದ ಬಂದಿರುತ್ತೆ, ಮತ್ತು ಅವರು ನೋಡೋದಕ್ಕೂ ಕೂಡ ಸ್ವಲ್ಪ ದಪ್ಪ ಆಗಿರ್ತಾರೆ ಕಂಪೇರ್ ಟು ಇವರಿಗೆ. ಇದರಿಂದ ನಾವು ಈಸಿಯಾಗಿ ಅವರಿಗೆ ಗಂಡು ಪಾಪು ಆಗುತ್ತೆ ಅಂತ ಹೇಳ್ಬೋದು. ಈ ಥರ ಸಿಮ್ಟಮ್ಸ್ನ ಕ ತಾಯಂದರು ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗೋದು, ಯಾಕಂದರೆ ಅವ್ರಿಗೆ ಆಲ್ರೆಡಿ ಫೀಲ್ ಆಗ್ತಾ ಇರುತ್ತಲ್ಲ ಪಾಪು ಪೊಸಿಷನ್ನು ಯಾವ ಥರ ಇದೆ, ಕೆಳಗಡೆ ವೇಟ್ ಬರ್ತಾ ಇದೆನಾ ಅಥವಾ ಮೇಲ್ಗಡೆಯಿಂದ ವೇಟ್ ಇದೆನಾ ಅಂತಂದೇಳಿ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಸೊ ಅವರು ಈಸಿಯಾಗಿ ಗೊತ್ತಿಡ್ತಾರೆ. ಇನ್ನು ನೆಕ್ಸ್ಟ್ ನೋಡೋದಾಯ್ತು ಅಂತಂದರೆ, ಬೇಬಿ ಗರ್ಲ್ ಯಾರಿಗಾಗ್ತಲ್ಲ ಅವರಿಗೆ ತಲೆ ಕೂದಲು ತುಂಬಾ ಚೆನ್ನಾಗಿ ಬಂದಿರುತ್ತೆ, ಮತ್ತು ಕೂದಲೆಲ್ಲ ಉಚ್ಚೋದಿಲ್ಲ, ದಪ್ಪ ಕೂದಲೆಲ್ಲ ದಪ್ಪಾಗಿ ಬೆಳೀತಾ ಇರುತ್ತೆ. ಇದು ಬೇಬಿ ಗರ್ಲ್ ಇರೋ ತಾಯಂದ್ರಿಗೆ ಆಗೋ ಸಿಮ್ಟಮ್ಸು. ಇನ್ನು ನಿಮ್ಮ ಹೊಟ್ಟೆಲಿ ಏನಾದರೂ ಗಂಡು ಪಾಪು ಇದೆಯಪ್ಪ ಅಂತಂದರೆ ಅವರಿಗೆಲ್ಲ ಕೂದಲು ತುಂಬಾ ಉದುರ್ತಾ ಇರುತ್ತೆ, ಮತ್ತು ಹೇರ್ಸ್ ಎಲ್ಲ ಸ್ಪ್ಲಿಟ್ ಆಗಿರುತ್ತೆ, ಮತ್ತು ಡ್ಯಾಂಡ್ರಫ್ ತುಂಬಾ ಆಗಿರುತ್ತೆ. ಈ ಥರ ಇದ್ದರೆ ಇದು ಸ್ವಲ್ಪ ಗಂಡು ಪಾಪು ಇರ್ಬೋದು ಅಂತ ಪ್ರಿಡಿಕ್ಟ್ ಮಾಡ್ತಾರೆ. ಪ್ರಿಡಿಕ್ಷನ್ನು ಶ್ಯೂರ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನನಗೂ ಕೂಡ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಎಕ್ಸ್ಪೀರಿಯನ್ಸ್ ಆದಮೇಲೆ ಬೇಕಂದರೆ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಕನಸು ಬೀಳೋದು. ನಮಗೇನಾದರೂ ಕನಸು ಗಂಡದ ಕನಸಲ್ಲಿ ಏನಾದರೂ ಗಂಡು ದೇವ್ರೇನಾದರೂ ಬಂತಪ್ಪ ಅಂತಂದರೆ ಗಂಡು ಪಾಪು ಆಗುತ್ತೆ ಅಂತ ಹೇಳ್ತಾರೆ. ಇಲ್ಲ ಹೆಣ್ಣು ದೇವತೆಗಳೇ ಕನಸಲ್ಲಿ ಬರ್ತಾ ಇತ್ತಂದರೆ ನಿನಗೆ ಹೆಣ್ಣು ಪಾಪು ಆಗುತ್ತೆ ಅಂತ ಹೇಳ್ತಾರೆ. ಈ ಇನ್ಫಾರ್ಮೇಷನ್ನ ನನಗೆ ನಮ್ಮ ಮುತ್ತಜ್ಜಿ ಹೇಳಿರೋದಷ್ಟೇ. ಈ ಥರ ಏನಾದರೂ ಕನಸು ಬಿದ್ದರೆ ಈ ಥರ ಆಗ್ಬೋದು ಅಂತ ಹೇಳ್ತಿರ್ತಾರೆ ಅಷ್ಟೇ. ಅವರಿಗೆಲ್ಲ ಯಾರೋ ಅವ್ರ ಅಜ್ಜಿಯವರು ಅವರು ಅತ್ತೆಂದರು ಹೇಳಿರೋದನ್ನ ನನಗೆ ಅವ್ರು ಹೇಳಿರೋದಷ್ಟೇ. ಮತ್ತು ನೆಕ್ಸ್ಟ್ ಏನಪ್ಪ ಅಂತಂದರೆ ಕನಸಲ್ಲಿ ಪ್ರಾಣಿಗಳು ಕಾಣಿಸ್ಕೊಳ್ಳೋದು. ಇದನ್ನು ನಾನು ತುಂಬ ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ನೋಡಿದ್ದೀನಿ. ನಿಮಗೇನಾದರೂ ಆನೆ ಕಾಣಿಸ್ಕೊಂಡ್ರೆ ಅಕ್ಕ ನಿಮಗೆ ಹೆಣ್ಣು ಪಾಪು ಆಗುತ್ತೆ, ಇಲ್ಲ ಹಾವು ಕಾಣಿಸ್ಕೊಂಡ್ರೆ ನಿಮಗೆ ಗಂಡು ಪಾಪು ಆಗುತ್ತೆ ಅಂತಂದೇಳಿ. ಸೊ ಇದಿಷ್ಟು ಇನ್ಫಾರ್ಮೇಷನ್ನ ಮೆಡಿಕಲ್ ರಿಪೋರ್ಟ್ ಇಲ್ಲದೇ ನಾವು ಬೇಬಿ ಬಾಯ್ ಆಗುತ್ತಾ ಅಥವಾ ಗರ್ಲ್ ಆಗುತ್ತಾ ಅಂತ ತಿಳ್ಕೊಂಡ್ವಿ. ನಾನು ಏನೆಲ್ಲ ಇನ್ಫಾರ್ಮೇಷನ್ ಹೇಳಿದೆ, ಫಸ್ಟ್ ಪಾಯಿಂಟ್ ಕಿಕ್ಕಿಂಗ್ ಆಗಿರ್ಬೋದು, ಮತ್ತು ನೆಕ್ಸ್ಟ್ ಬೇಬಿ ಪೊಸಿಷನ್ ಆಗಿರ್ಬೋದು, ಮತ್ತು ಸ್ಕಿನ್ ಟೋನ್ ಆಗಿರ್ಬೋದು, ಮತ್ತು ಕೂದಲು ಉದುರೋದಾಗಿರ್ಬೋದು, ಇದೆಲ್ಲ ಸಿಮ್ಟಮ್ಸ್ನ ಹೇಳಿದೆ. ನೆಕ್ಸ್ಟ್ ಲಾಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ಗಂಡು ಗಂಡು ಪಾಪು ಇರೋ ಅಮ್ಮಂದ್ರಿಗೆ ಸಿಕ್ನೆಸ್ ಅಂತಕ್ಕಂಥದ್ದು ಏನೂ ಇರೋದಿಲ್ಲ. ಮಾರ್ನಿಂಗ್ ಸಿಕ್ಸ್ನೆ ಸಿಕ್ನೆಸ್ ಏನೂ ಇರೋದಿಲ್ಲ ಇವರಿಗೆ. ಮಾರ್ನಿಂಗ್ ಸ್ನಿಕ್ ಸಿಕ್ನೆಸ್ ಏನೂ ಇರೋದಿಲ್ಲ, ಮತ್ತು ವಾಮಿಟ್ ಕೂಡ ಇರೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಇರುತ್ತೆ, ತುಂಬ ವಾಮಿಟ್ ಇರೋದಿಲ್ಲ. ಮತ್ತು ಇವರಿಗೆ ಇವರು ದಪ್ಪ ಕೂಡ ಇರೋದಿಲ್ಲ, ತುಂಬ ತೆಳ್ಳಗಿರ್ತಾರೆ. ಮತ್ತು ಹೊಟ್ಟೆ ಅಂತಕ್ಕಂಥದ್ದು ರೌಂಡ್ ಶೇಪಲ್ಲಿರುತ್ತೆ, ಕೆಳಗಡೆ ಇರುತ್ತೆ. ಮತ್ತು ಇವರಿಗೆ ಜೀರ್ಣಕ್ರಿಯೆ ಅಂತಕ್ಕಂಥದ್ದು ಚೆನ್ನಾಗಿ ಆಗ್ತಿರೋದಿಲ್ಲ, ಎಲ್ಲ ಇದೆಲ್ಲ ಇದೆ ಅಂತ ಹೇಳ್ತಿರ್ತಾರೆ, ನನಗೆ ಆರೋಗ್ಯನೇ ಆಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಇವ್ರು ಏನು ತಿಂದರೂ ಕೂಡ ಒಂಥರ ಅಜೀರ್ಣ ಥರನೇ ಆಗ್ತಾ ಇರುತ್ತೆ. ಇದು ಬೇಬಿ ಬಾಯ್ ಸಿಮ್ಟಮ್ಸು. ಮತ್ತು ಇವರಿಗೆ ಕ್ರೇವಿಂಗ್ಸ್ ಅಂತ ನೋಡೋದಾತಂದರೆ ಹುಳಿ, ಉಪ್ಪು, ಖಾರ ಈ ಥರದ್ದೆಲ್ಲ ತಿನ್ನೋಕೆ ಇಷ್ಟಪಡ್ತಾರೆ. ಸ್ವೀಟ್ನ ಸ್ವಲ್ಪನೂ ಇಷ್ಟಪಡೋದಿಲ್ಲ. ಉಪ್ಪು ಖಾರ ಜಾಸ್ತಿ ತಿನ್ಬೇಕಂತ ಹೇಳ್ತಿರ್ತಾರೆ, ಹುಳಿ ತಿನ್ಬೇಕಂತ ಹೇಳ್ತಾರೆ. ಇವರು ಬಾ ಬಾಯ್. ಇನ್ನು ಗರ್ಲ್ ಬೇಬಿ ತಾಯಂದ್ರಿಗೆ ನೋಡೋಕ್ಕೆ ಇವರು ಸ್ವಲ್ಪ ದಪ್ಪ ಇರ್ತಾರೆ, ಮತ್ತು ಹೊಟ್ಟೆ ಶೇಪ್ ಅಂತ ಅಂದರೂ ಕೂಡ ಅದು ಇಲ್ಲಿಂದ ಈ ಎದೆಯಿಂದ ಫುಲ್ ಓವೆಲ್ ಶೇಪಲ್ಲಿ ಬಂದಿರುತ್ತೆ. ಮತ್ತು ಇವರು ತುಂಬ ಸ್ವೀಟ್ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಮತ್ತು ಇವರಿಗೆ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗೇ ಇರುತ್ತೆ, ಏನು ಅಜೀರ್ಣ ಆಗ್ತಾ ಇರಲ್ಲ, ಎಲ್ಲ ಚೆನ್ನಾಗಿ ಊಟ ಮಾಡ್ತಾ ಇರ್ತಾರೆ. ಇವರು ಬೇಬಿ ಗರ್ಲ್ ಇರೋ ತಾಯಂದ್ರೆ ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು. ಇದಿಷ್ಟು ಇನ್ಫಾರ್ಮೇಷನ್ನ ನಾವು ಯಾವುದೇ ಮೆಡಿಕಲ್ ರಿಪೋರ್ಟ್ ಇಲ್ಲದೇ ಕೆಲವೊಂದು ಸಿಮ್ಟಮ್ಸಿಂದನೇ ತಿಳ್ಕೊಬೋದು ತಾಯಿಯರಿಗೆ ಗಂಡು ಪಾಪು ಆಗುತ್ತಾ ಅಥವಾ ಹೆಣ್ಣು ಪಾಪು ಆಗುತ್ತಾ ಅಂತಂದೇಳಿ. ನೆಕ್ಸ್ಟ್ ಇನ್ನು ನೋಡೋದಾದರೆ ಮೆಡಿಕಲ್ ರಿಪೋರ್ಟ್ನ ಇಟ್ಕೊಂಡು ಯಾವ ಥರ ಐಡೆಂಟಿಫಿಕೇಷನ್ ಮಾಡೋದು ಅಂತಂದರೆ ಕಂಡುಹಿಡಿಯೋದಪ್ಪ ಅಂದರೆ ಇದರಲ್ಲಿ ಟೂ ಟೈಪ್ಸಲ್ಲಿ ಕಂಡುಹಿಡಿಬೋದು. ಫಸ್ಟ್ನೇದಾಗಿ ಬೇಬಿ ಹಾರ್ಟ್ ರೇಟಿಂದ ಕಂಡುಹಿಡಿಬೋದು, ಮತ್ತು ಇನ್ನೊಂದು ಪ್ಲೆಸೆಂಟಾ ಪೊಸಿಷನಿಂದ ಕೂಡ ಕಂಡುಹಿಡಿಬೋದು. ಫಸ್ಟ್ನೇದೇನಪ್ಪ ಅಂತಂದರೆ ಪ್ಲೆಸೆಂಟಾ ಪೊಸಿಷನ್ ಏನಾದರೂ ಪೋಸ್ಟೇರಿಯರ್ ಪ್ಲೆಸೆಂಟ್ ಅಂತಕ್ಕಂಥದ್ದು ಏನಾದರೂ ಪೋಸ್ಟೇರಿಯರ್ ಇತ್ತಂತಂದರೆ ಬಾಯ್ ಅಂತ ಹೇಳ್ಬೋದು, ಮತ್ತು ಆ್ಯಂಟೀರಿಯರ್ ಇತ್ತಂತಂದರೆ ಗರ್ಲ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡೋದಾತಂದರೆ ಹಾರ್ಟ್ ರೇಟಲ್ಲಿ ಕೂಡ ಹೇಳ್ಬೋದು. ಬೇಬಿ ಹಾರ್ಟ್ ರೇಟ್ ಏನಾದರೂ ಒನ್ ಫಾರ್ಟಿಗಿಂತ ಅಬೋವ್ ಇತ್ತಪ್ಪ ಅಂತಂದ್ರೆ ಗರ್ಲ್ ಅಂತ ಹೇಳ್ಬೋದು, ಮತ್ತು ಒನ್ ಫಾರ್ಟಿಗಿಂತ ಏನಾದರೂ ಬಿಲೋ ಇತ್ತಪ್ಪ ಅಂತಂದರೆ ಬಾಯ್ ಅಂತ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ಬೇಬಿದು ಹೆಡ್ ಪೊಸಿಷನ್, ಹೆಡ್ ಶೇಪ್ ಅಂತಕ್ಕಂಥದ್ದಾಗಿರ್ಬೋದು. ಹೆಡ್ ಶೇಪ್ ಏನಾದರೂ ರೌಂಡಲ್ಲಿ ಇತ್ತಪ್ಪ ಅಂತಂದರೆ ನೀವು ಸ್ಕ್ಯಾನಿಂಗಲ್ಲೆಲ್ಲ ಪಾಪುದು ಇಮೇಜ್ ಎಲ್ಲ ನೋಡ್ತಾ ಇರ್ತೀರಾ. ಪಾಪು ಇಮೇಜಲ್ಲಿ ರೌಂಡ್ ಶೇಪ್, ಪಾಪುದು ಹೆಡ್ ಶೇಪ್ ಏನಾದರೂ ರೌಂಡ್ ಶೇಪಲ್ಲಿ ಇತ್ತಪ್ಪ ಅಂತಂದರೆ ಅದನ್ನು ಗರ್ಲ್ ಬೇಬಿ ಅಂತ ಹೇಳ್ಬೋದು. ಮತ್ತು ಒಂಥರ ಓವೆಲ್ ಶೇಪಲ್ಲಿ ಇರುತ್ತಲ್ಲ ಪಾಪು ತಲೆ, ಇದನ್ನು ನಾವು ಬಾಯ್ ಬೇಬಿ ಅಂತ ಪ್ರೆಡಿಕ್ಟ್ ಮಾಡ್ಬೋದು. ಇಲ್ಲ ಯಾರೆಲ್ಲ ಇಲ್ಲ ಯಾರಿಗೆಲ್ಲ ಅಷ್ಟೊಂದು ಅಬ್ಸರ್ವ್ ಮಾಡೋಕ್ಕಾಗಿಲ್ಲಪ್ಪ ಆ ಟೈಮಲ್ಲಿ ಅಂತಂದರೆ ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟ್ಸ್ ಎಲ್ಲ ಇರುತ್ತಲ್ಲ, ಆ ರಿಪೋರ್ಟ್ಸಲ್ಲಿ ಒಂದ್ಸತಿ ಚೆಕ್ ಮಾಡಿ. ನಿಮ್ಮ ಪಾಪು ಪ ತಲೆ ಏನಾದರೂ ಒಂಥರ ರೌಂಡ್ ಶೇಪಲ್ಲಿ ಇತ್ತಂತಂದರೆ ಗರ್ಲ್ ಅಂತ ಹೇಳ್ತಾರೆ. ಇದು ಜಸ್ಟ್ ಒಂದು ನೈಂಟಿ ಪರ್ಸೆಂಟ್. ಸೊ ನನ್ನ ಈ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ತಾಯಿ ಆಗ್ತಾ ಇರೋ ಅಮ್ಮಂದ್ರಿಗೆಲ್ಲ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಪಾಪು ಯಾವ ಥರ ಇರುತ್ತೆ, ಗಂಡು ಪಾಪು ಆಗುತ್ತಾ ಹೆಣ್ಣು ಪಾಪು ಆಗುತ್ತಾ ಅಂತಂದೇಳಿ. ಸೊ ಈ ಎಲ್ಲ ಪಾಯಿಂಟ್ಸ್ಗಳು ಅವ್ರಿಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Bye, have a good day.